ॐ नमो अरिहन्ताणम्। ॐ नमो सिद्धाणम्। ॐ नमो आर्यरियाणम्। ॐ नमो उवचायाणम्। ॐ नमो लोये सव्वसाहूणम्। ऐसो पञ्च नमोकारो सर्व पावपणासनो मङ्गलाणं च सौवेसिं पढमं हवै मङ्गलम्। पढमं हवै मङ्गलम्।
ಚಕ್ರೇಶ್ವರ ಚಕ್ರಂ ಚಕ್ರೇಶ್ವರ ಚಕ್ರಂ ಚಕ್ರೇಶ್ವರ, ಹದಿನಾಲ್ಕು ರತ್ನಗಳಲ್ಲಿ ಚಕ್ರರತ್ನವೇ ಪರಮಶ್ರೇಷ್ಠ. ಹದಿನಾಲ್ಕು ರತ್ನಗಳಲ್ಲಿ ಚಕ್ರರತ್ನವೇ ಪರಮಶ್ರೇಷ್ಠ. ಭುವಿಗೆ ತಿರುಗಿರುಗಿ ಚಕ್ರಂ ಚಕ್ರೇಶ್ವರ, ಭುವಿಗೆ ತಿರುಗಿರುಗಿ.
ಚಕ್ರಂ
ಚಕ್ರೇಶ್ವರ. ಅಯೋಧ್ಯಾಪುರದ ರಾಜ ತನ್ನ ದಿಗ್ವಿಜಯಕ್ಕಾಗಿ ಚಕ್ರರತ್ನವನ್ನು ಕಳುಹಿಸಿದ್ದಾನೆ. ಭೂಮಿಯ ಮೇಲೆಲ್ಲ ಅವನ ದಿಗ್ವಿಜಯ ಸಾಕಾರಗೊಳ್ಳುವುದು ಯುದ್ಧದಿಂದಲ್ಲ, ಧರ್ಮದಿಂದ.
ಹೌದೌದು, ಅಗೋ ಆ ಚಕ್ರರತ್ನವು ಮೂಡಣ ಪಡುವಣ ತೆಂಗಣ ಸಮುದ್ರಗಳ ಗಡಿ ಹಾಯ್ದು ಅಯೋಧ್ಯಾಪುರದತ್ತಲೇ ಬರುತ್ತಿದೆ.
ಹೌದು ಕೇಚರ, ಅದು ರಾಜಲಕ್ಷ್ಮಿಯ ವಿಜಯ ಯಾತ್ರೆ. ಆದರೆ ಇಲ್ಲಿ ನಡೆಯುವುದೇ ಬೇರೆ.
ಹೌದು, ಧರ್ಮ ವಿಜಯ. ಅಗೋ ಆ ಚಕ್ರರತ್ನವು ಪುರದತ್ತಲೇ ಬಂದಿತು. ಅಯ್ಯೋ,
ಅಯ್ಯೋ,
ಇದೇನಾಯ್ತಿದು ಇದೇನಾಯ್ತಿದು?
ಇದೇನಾಯ್ತಿದು ಇದೇನಾಯ್ತಿದು? ಪುರದೊಳಗೆ ಪ್ರವೇಶಿಸದೆ ಈ ಚಕ್ರರತ್ನವು ಇಲ್ಲೇ ನಿಂತು ಬಿಟ್ಟಿತಲ್ಲ.
ಈ ವಿಷಯವನ್ನು ಮಹಾಪ್ರಭುಗಳಿಗೆ ಹೇಳಬೇಕು.
ಮಹಾಪ್ರಭು,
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 ಏನಾಯ್ತು ಧೂತ?
ಚಕ್ರಂ ಚಕ್ರೇಶ್ವರ.
ಚಕ್ರಂ
ಪುರದೊಳಗೆ ಪ್ರವೇಶಿಸದೆ ನಿಂತಿದುದು ಚಕ್ರ.
ಚಕ್ರವನ್ನು ರಕ್ಷಿಸುವ ಗಣಬದ್ಧ ದೇವರು ಎಲ್ಲಿದ್ದಾರೆ?
ಚಕ್ರಂ ಚಕ್ರೇಶ್ವರ, ಪುರದೊಳಗೆ ಹೋಗದೆ ಇಂತೇಕೋ ನಿಂತಿದೆಯೋ? ಈ ಭೂಮಂಡಲದಲ್ಲಿ ಚಕ್ರವರ್ತಿಗೆ ಸೂಚಕವಾದ ಈ ಚಕ್ರರತ್ನವು ಹೀಗೆ ಅಯೋಧ್ಯಾಪುರದೊಳಗೆ ಹೋಗದೆ ನಿಂತು ಬಿಟ್ಟಿತಲ್ಲ. ದೇಶ ದೇಶಗಳನ್ನು ಸುತ್ತಿ ಕಪ್ಪ ಕಾಣಿಕೆಯನ್ನು ಸ್ವೀಕರಿಸಿ ಬಂದು ಹೀಗೆ ಭರತೇಶನ ರಾಜಧಾನಿಯೊಳಗೆ ಹೋಗದೆ ನಿಂತುದಕ್ಕೆ ಕಾರಣವೇನು?
ಶತ್ರುಗಳನ್ನು ಕೊಂದು ಮುಗಿಸಿದ ಚಕ್ರ, ಜಗತ್ತಿನ ವೀರರನ್ನು ಭಯಚಕಿತರನ್ನಾಗಿಸಿದ ಚಕ್ರ,
ದಶ ದಿಕ್ಕುಗಳನ್ನು ಸೋಲಿಸಿದ ಚಕ್ರ, ಭೂಮಂಡಲವೇ ನಮ್ರವಾಗಿ ಬಾಗುವಂತೆ ಮಾಡಿದ ಚಕ್ರ.
ದಶ ದಿಕ್ಕುಗಳನ್ನು ಸೋಲಿಸಿದ ಚಕ್ರ, ಭೂಮಂಡಲವೇ ನಮ್ರವಾಗಿ ಬಾಗುವಂತೆ ಮಾಡಿದ ಚಕ್ರ.
ಈ ಚಕ್ರರತ್ನವು ಹೀಗೆ ನಿಂತು ಬಿಟ್ಟಿತ್ತಲ್ಲ.
ಈ ಚಕ್ರರತ್ನವು ಹೀಗೆ ನಿಂತು ಬಿಟ್ಟಿತಲ್ಲ.
ಹೇ ಪುರೋಹಿತ ರತ್ನ,
ಚಕ್ರಂ ಚಕ್ರೇಶ್ವರ.
ಹದಿನಾಲ್ಕು ರತ್ನಗಳಲ್ಲಿ ಈ ಚಕ್ರರತ್ನಕ್ಕಿಂತ ಮಿಗಿಲಾದದು ಯಾವುದಿದೆ ನನಗೆ? ಆದರೆ ಅಯೋಧ್ಯಾಪುರದೊಳಗೆ ಹೋಗದೆ ನಿಂತಿರುವುದಕ್ಕೆ ಕಾರಣವೇನು? ಮೂಡಣ ಪಡುವಣ ತೆಂಕನ ಸಮುದ್ರದ ಮತ್ತು ಬೆಳ್ಳಿ ಬೆಟ್ಟದ ಆ ಎರಡು ಗುಹೆಯೊಳಗೆ ಹಾಯ್ದು ಹೋಗುವಾಗ ಕೊಂಚವೂ ತೊಡರದೆ ಇದ್ದ ಈ ಚಕ್ರವು ಸ್ವಂತ ಊರಾದ ಅಯೋಧ್ಯಾಪುರದೊಳಗೆ ಹೋಗದೆ ನಿಂತಿರುವುದು ಏತಕ್ಕೆ?
ಅಯ್ಯ ರಾಜಾದಿರಾಜನೇ, ಹೀಗೆ ಸ್ಥಗಿತವಾಗಿ ನಿಂತಿರುವ ಚಕ್ರರತ್ನವು ನಿನಗೆ ಹಗೆಗಳಿರುವುದನ್ನು ಸೂಚಿಸುತ್ತದೆ.
ನನಗೆ ಹಾಗೆ?
ಹೌದು ರಾಜನ್, ನಿನಗೆ ವೈರಿ ರಾಜರುಗಳು ಇಲ್ಲದಿದ್ದಲ್ಲಿ ಸೂರ್ಯನ ಬಿಂಬದಂತೆ ಪ್ರಜ್ವಲಿಸುವ ಈ ಚಕ್ರರತ್ನವು ಹೀಗೆ ನಿಂತಿರುತ್ತಿತ್ತೆ. ಅರಸನೇ, ಹೊರಗಿನ ವೈರಿಗಳನ್ನು ಸವರಿ ಹಾಕಲು ನಿನಗೆ ಇಷ್ಟು ದಿನ ಬೇಕಾಯಿತು. ಇನ್ನು ಒಳಗಿನ, ಒಳಗುಟ್ಟಿನ, ಒಳ ಬಳಸಿನ ವೈರಿಗಳ ಕುರಿತು ಒಂದಷ್ಟು ಮರೆಮಾಚದೆ ತಿಳಿಸುವೇನ್.
ಏನು, ಎನ್ನ ಅನ್ವಯ ರಾಜಧಾನಿಯೊಳಗೆ ಅಂಥವರಾರಿದ್ದಾರೆ?
ವೈರಿಗಳೇ? ಹೌದು ರಾಜನ್, ನಿನ್ನ ಅನುಜರರೆಲ್ಲರೂ ನಿನಗಿಂತ ಹೆಚ್ಚಿನ ಮಾನಾಭಿಮಾನವುಳ್ಳವರು.
ಮಾನಾಭಿಮಾನವುಳ್ಳವರು.
ಅವರು ನಿನಗೆ ಸ್ವಲ್ಪವೂ ಕೂಡ ಬಾಗುವವರಲ್ಲ. ಅದರಲ್ಲೂ ಶ್ರೇಷ್ಠನು ಪರಾಕ್ರಮಿಯೂ ಆದ ತನ್ನ ಭುಜಬಲದ ಹೆಚ್ಚುಗಾರಿಕೆಯನ್ನು ಮೆರೆದು ತೋರುವ ಆ ಬಾಹುಬಲಿಯಂತೂ ಬದಲೇ ಬಾಗುವವನಲ್ಲ. ಆದಿ ಬ್ರಹ್ಮರಾದ ಋಷಭನಾಥರು ಕೊಟ್ಟಿರುವ ಈ ಭೂಮಿಗೆ ನಾನು ಒಡೆಯನಾಗಿದ್ದೇನೆ. ಆ ಭರತನ ಅರಸುತನವು ಎಷ್ಟು ಹಿರಿದಾದುದರೇನು ಎಂಬ ಸೊಕ್ಕಿನಿಂದ ಮೆರೆದು
ಆ? ಹೀಗೆ ಮತದಿಂದ ಮೆರೆಯುವರೆ ನನ್ನ ತಮ್ಮಂದಿರರೇ ನನ್ನ ರಾಜಾಧಿಕಾರದ ವ್ಯಾಪ್ತಿಯೊಳಗಿಲ್ಲವೇ? ಬೇಗನೆ ಅವರ ಮತವನ್ನು ರಲೆದೊಳಗೆ ಮುರಿಯುವೆನು.
ಭರತೇಶ್ವರ,
ಭರತೇಶ್ವರ, ತಾಳು ಚಕ್ರೇಶ್ವರ, ಚಕ್ರವರ್ತಿ ನೀವು. ನೀವಲ್ಲದೆ ಮತ್ತೋರ್ವ ತೇಜಸ್ವಿ ಪುರುಷ ಯಾರಿಲ್ಲ.
ಯಾರಿಲ್ಲ.
ಆದ್ದರಿಂದ ಆ ನಿನ್ನ ತಮ್ಮಂದಿರರಿಗೆ ನಿನ್ನ ಕುರಿತಾದ ಭಯ ಭಕ್ತಿ ಇರುವುದಾದರೆ ನಿನ್ನ ಆಸ್ಥಾನದಲ್ಲಿ ಪ್ರವೇಶಿಸಲಿ, ನಿನ್ನ ಪಾದಾಂಬರಕ್ಕೆ ಎರಗಲಿ. ಇಲ್ಲವಾದರೆ ಆ ಇಲ್ಲವಾದರೆ ಪುರ ಪರಮೇಶ್ವರನ ಪಾದಕ್ಕೆರಗಿ ಕಾಡನ್ನು ಹೊಕ್ಕು ತಪವನ್ನಾಚರಿಸಲಿ.
ಇಲ್ಲವಾದರೆ
ಇದಲ್ಲದೆ ಬೇರೆ ಅವಕಾಶ ಇಲ್ಲವೆಂದು ಶಾಸನ ಹೊರಡಿಸು ಚಕ್ರೇಶ್ವರ.
ಶಾಸನ ಹೊರಡಿಸು ಚಕ್ರೇಶ್ವರ.
ಶಾಸನ ಹೊರಡಿಸು ಚಕ್ರೇಶ್ವರ.
<laughs> ಬಲ ಬಲ ಪುರೋಹಿತ ಭೂತ
ಚಕ್ರೇಶ್ವರ,
ಹೋಗು, ನನ್ನ ತಮ್ಮಂದಿರರಿಗೆ ಹೀಗೆಂದು ತಿಳಿಸು: ಎನಗೊಬ್ಬನಿಗೆ ಉಪಭೋಗಕ್ಕೆ ಈ ವಸುಧಾ ಸಾಮ್ರಾಜ್ಯವು ಹಿರಿಯಣ್ಣನೆಂದರೆ ತಂದೆಯ ಸಮಾನವೆಂಬ ಕೊಂಡಾಟದ ವಿನಯವೂ ಸಾಲುವುದಿಲ್ಲ. ನಿಮ್ಮಲ್ಲಿ ವಿನಯವಿರುವುದಾದರೆ ಈ ಶಾಸನವನ್ನು ನೆತ್ತಿಯೊಳು ಹೊತ್ತು ಬಂದೆರಗಿ ಚಕ್ರೇಶ್ವರನ ಪಾದಾಬ್ದಿಯಲ್ಲಿ ಎಂದು ಬಿನ್ನಯಿಸು. ಹೋಗೋ.
ಅಪ್ಪಣೆ ಚಕ್ರೇಶ್ವರ.
ಎಷ್ಟೆಲ್ಲ ರಾಜರುಗಳು ಬಂದೆರಗಿ ನಮಸ್ಕರಿಸಿದರೆ ಏನು ಬಂದ ಹಾಗಲಿ. ಆ ಬಾಹುಬಲಿ ನನ್ನ ಅಧಿಕಾರದಿಂದ ಹೊರಗಿದ್ದಾನೆಯೇ? ಆ ಬಾಹುಬಲಿಯ ರಾಜಧಾನಿ ನನ್ನ ಆಳ್ವಿಕೆಯ ಹೊರಗಿರುವುದೇ? ಚಕ್ರರತ್ನವನ್ನು ಮುಂದಿಟ್ಟುಕೊಂಡು ಇಡೀ ಭೂಮಂಡಲವನ್ನು ಜಯಿಸುವುದು ಯಾವ ಪ್ರಯೋಜನಕ್ಕೆ?
ಆ ಬಾಹುಬಲಿಯ ಬಗ್ಗೆ ಏನೆಂದು ಹೇಳುವುದು ಚಕ್ರೇಶ್ವರ?
ಸುಭಟ ಸಮರ ಸಂಘಟ್ಟದ ಗರ್ವಿ, ವಿಧ್ವಂಸನ ಕೇಳಿಗಾಗಿ ಹಾತೊರೆಯುವ ದುರ್ಮದ ಅವನಲ್ಲಿದೆ.
ಆ ಗಲ್ಲದೇನು ಹೇಳುವುದು ಚಕ್ರೇಶ್ವರ? ನಿನ್ನ ತಮ್ಮಂದಿರಲ್ಲಿಯೇ ಶ್ರೇಷ್ಠನೆಂದು ಹೆಸರು ಪಡೆದ ಅವನು ನಿನಗೆ ತಲೆಬಾಗುವನೇ?
ನಾನು ನೀನೆಂಬ ಶೌರ್ಯದ ಮದದಿಂದ ಮುನ್ನುಗ್ಗಿ ಬಂದ ರಾಜರುಗಳ ಗತಿ ಏನಾಯ್ತೆಂದು ಹೇಗೆ ಹೇಳುವುದು? ಆರು ದಿಕ್ಕುಗಳಲ್ಲಿನ ವೀರರು, ಧೀರರು, ಶೂರರು, ಭಟರು, ಉದ್ಭಟರು, ಅರಬಟಿಯ ರಸರು ಅವರಿವರೆನ್ನದೇ ನನ್ನೆದುರು ಸೆಣಸಿದರು. ಏ ಚಕ್ರಬಾಹುದು ಚಕ್ರೇಶ್ವರನಿಗೆದುರಾಗಿ ಸೆಣಸಿದರು. ಆದುದೇನು? ಇಡೀ ಭೂಮಂಡಲವನ್ನು ಜಯಿಸಿದೆ, ಚಕ್ರೇಶ್ವರನಾದನು, <laughs> ಚಕ್ರೇಶ್ವರನಾದನು.
ನಿನ್ನ ಒಂದೋಲೆಗೆ ತೀರುವುದಿದು, ಅದೇನು ಮತ್ತೆ ನುಡಿಯುವುದು ಚಕ್ರೇಶ್ವರ?
ಅದೇನು ನುಡಿಯುವುದು ಚಕ್ರೇಶ್ವರ?
ಇದೇನು ಚಕ್ರೇಶ್ವರ? ಆ, ಇಗೋ ಇಗೋ ಇತ್ತಲಿಗೋ ಬಂದನು ಶಾಸನಹಾರಿ.
ಜಯ ಜಯ ಚಕ್ರೇಶ್ವರ.
ಜಯ ಜಯ ಚಕ್ರೇಶ್ವರ.
ಏನಾಯ್ತು ಧೂತ?
ನಿನ್ನ ಅನುಜರು ನೀನು ಕಳುಹಿದ ಆದೇಶವನ್ನು ಮನಸ್ಸು ಕೊಟ್ಟು ಕೇಳಿದರು
ಫಲ
ಅನಂತರಗಳು ಅವರೊಳಗೆ ಸಮಾಲೋಚಿಸಿ ಹೇಳಿದರು ಅವರು,
ಹಿರಿಯಣ್ಣನು ತಂದೆಗೂ ಗುರುವಿಗೂ ಸಮಾನನೆಂದು ಕಾಲಿಗೆರಗಿದೆವು ಮೊದಲೆಲ್ಲ. ಈಗ ಆಳ ಅರಸ ಎಂಬ ವ್ಯತ್ಯಾಸವಾದಲ್ಲಿ ಒಡ ಹುಟ್ಟಿನ ಪ್ರೀತಿಯು ಎರಕ ಎಂಬುವುದು ಕಷ್ಟವಲ್ಲವೇ? ತಂದೆಯ ದಯದಿಂದ ನಾವು ಪಡೆದ ಈ ರಾಜ್ಯವು ಈಗ ಹೀಗೆ ಇವನ ರಾಜ್ಯದಲ್ಲಿ ಬಂದು ಸೇರಿಕೊಂಡರೆ ಅವನು ಕೊಟ್ಟ ಅಕ್ಕಿಯೂ ಕೂಡ ತಿಂದೆಸೆದ ಎಂಜಲೆಲೆಯಂತೆ ಅಲ್ಲವೇ
ಎಂದು ನೂರು ಮಂದಿ ತಮ್ಮ ತಮ್ಮಲ್ಲಿ ಯೋಚಿಸಿ,
ಮಾನಭಂಗ ಬರುವುದಾದರೆ ಬರುವ ಅರಸುತನ ಹೆಚ್ಚಿನದಲ್ಲ ಎಂದು ಶ್ರೇಷ್ಠ ತಪಸ್ಸು ಆಚರಿಸುವುದಾಗಿ ಪ್ರತಿಜ್ಞೆ ಮಾಡಿದರು.
ಏನು? ನೂರು ಜನ ತಮ್ಮಂದಿರು ತಪೋನಿರತರಾದರೆ
ವಜ್ರಾಯುಧನಾದ ಇಂದ್ರನಿಂದ ನಮಸ್ಕರಿಸಲ್ಪಟ್ಟ ಪುರುವಿಗೆ ಮಕ್ಕಳಾಗಿ ಪುರುಷಾರ್ಥಗಳು ಬೆಳಗುವಂತೆ ಮಾಡಿದರು.
ಆ ರಾಜಕುಮಾರರು ಆದಿ ತೀರ್ಥಂಕರನ
ಸಮವರಸಣವೆಂಬ ಸರೋವರದಲ್ಲಿ ತಪೋನಿರತರಾದರು.
ಫಲ ಒಪ್ಪತಕ್ಕದ್ದು. ನನ್ನ ತಮ್ಮಂದಿರರಾಗಿಯೂ ನನಗೆ ತಲೆಬಾಗದೆ ಛಲದಿಂದ ಆದಿದೇವನಿಗೆ ತಲೆಬಾಗಿದರು. ಫಲ ಒಪ್ಪತಕ್ಕದ್ದು. ಇಕ್ಷ್ವಾಕು ವಂಶದ ಪುರಾಣ ಪುರುಷರ ಸಾಲಿಗೆ ಸೇರಿದರು ಎನ್ನನುಜರು.
ಆದರೆ ಆದರೆ ಅವರೆಲ್ಲರಿಗಿಂತ ಶ್ರೇಷ್ಠನಾದ ಬಾಹುಬಲಿಯು ನನಗೆ ತಲೆಬಾಗುವಂತೆ ಮಾಡುವುದು ಹೇಗೆ? ಆ ಮೊದಲು ಸಾಮೋಪಾಯದಿಂದ ಪ್ರಯತ್ನಿಸಿದರಾಯಿತು. ಆಗಲೂ ಶರಣು ಬಾರದಿದ್ದರೆ ನನ್ನ ಬಯಕೆಯಂತೆ ದಂಡೋಪಾಯವಿರುವುದಲ್ಲ. ಸಂಧಿ ವಿಗ್ರಹಿ,
ಚಕ್ರಂ ಚಕ್ರೇಶ್ವರ.
ಹೇ ಪುರೋಹಿತ ರತ್ನ,
ಚಕ್ರೇಶ್ವರ,
ಆ ಬಾಹುಬಲಿಗೆ ಶಾಸನವನ್ನು ವಿಶದವಾಗಿ ತಿಳುಹಿ ಚತುರತೆಯನ್ನು ಮೆರೆದು ನನಗೆ ಶರಣು ಬರುವಂತೆ ಮಾಡು.
ಅಪ್ಪಣೆ.
ಹೋಗೋ.
ಅಪ್ಪಣೆ.
ಮುತ್ತು ಹೆಗ್ಗಿನ ಅಹ ಹೆಗ್ಗಿನ ಇಗ್ಗಿನ ಮಾತಿನ ಮಲ್ಲ ಮಾತೆ ಮಾಣಿಕ್ಯ ಮಾತೆ ಮುತ್ತು ಮಾತಿನ ಮಾಯ್ಕಾರ ಮಹಚತುರ, ಮಾತಿನ ಮಾಯ್ಕಾರ ಮಹಚತುರ. ಬಂದನು ಬಣ್ಣದ ಕತೆಗಳ ಮುತ್ತು, ಬಂದನು ಬಣ್ಣದ ಕತೆಗಳ ಮುತ್ತು, ಬಂದನು ಬಣ್ಣದ ಕತೆಗಳ ಮುತ್ತು.
ಓಯ್, ಎಲ್ಲ ಆರಾಮಲ್ದ? ನಾ ಯಾರು ಹೇಳಿ ಗೊತ್ತಾತ? ಏ ಸಂಧಿಕರ ಮರ್ರೆ ಅಂದ್ರೆ ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಸುದ್ದಿ ತಗೊಂಡೋಗಿ ಕೊಡವ. ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ. ಇದನ್ನಂತ ಸಾಮಾನ್ಯ ಕೆಲಸಗಳು ಮಾಡಿದ್ರ ಸುದ್ದಿ ತಕೊಂಡು ಹೋಯ್ದಿಲ್ಲ ಅಂದ್ರೆ ಆವ ತಲೆ ತೆಗಿತ. ಸುದ್ದಿ ಎಂತದು ಅಂತಂದ್ರೆ ಈ ತಲೆ ತೆಗಿತ. ಇನ್ನು ಈ ಸುದ್ದಿನ ನಮ್ಮ ಮೀಡಿಯಾದಕ್ಕ ಗೊತ್ತಾಗಿ ಹೋದ್ರೆ ಮುಗದೇ ಹೋತು. ಒಟ್ಟಿನಲ್ಲಿ ಇಲ್ಲಿ ಇವಂಗು ಒಪ್ಪು ಹಂಗೆ, ಅಲ್ಲಿ ಆವಂಗು ಒಪ್ಪು ಹಂಗೆ ಮಾತಾಡಿ ನಾ ಬಚಾವಾಯ್ಕು ಮರ್ರೆ. ಇಲ್ಲ ಅಂದ್ರೆ ನನ್ನ ಹೆಂಡತಿ ಮಕ್ಕಳ ಕತೆ ಮುಗದೇ ಹೊತ್ತು. ಅಲ್ಲ ಇಲ್ಕಣೆ, ನಿಂಗಳು ಸಂತಿ ಮಾತಾಡ್ಕಂತೆಯ ಮರ್ತೇ ಬಿಟ್ಟೆ. ಭರತ ಚಕ್ರವರ್ತಿಯಿಂದ ಮೆಸೇಜ್ ತಕೊಂಡ್ ಬಂದೆ, ಬಾಹುಬಲಿ ಕುಮಾರ್ನಿ ಕೂಡ ಬಡ. ಅಲ್ಲ ಇಲ್ಕಣಿ, ನಿಂಗಳು ಸಂತಿ ಮಾತಾಡ್ಕಂತೆ ನಿಂತದ್ದು ಆ ಬಾಹುಬಲಿ ಏನಾದ್ರು ನೋಡದ್ದೆ ಕರೆ ಆದ್ರೆ ನನ್ನ ಇಲ್ಲೇ ಗುದ್ದು ತೆಗಿತ. ನಂತರ ಆ ಮೀಡಿಯಾದಕ್ಕೋಗೆ ಇದೇನೇ ದೊಡ್ಡ ಸುದ್ದಿಯಾಗಿ ಹೋಗ್ತು. ಹಾ, ನಾ ಏನು ಬರಲ್ಲ ಹಂಗಾರೆ.
ವಕ್ರೋಕ್ತಿ ಚಾಟೋಕ್ತಿ ಚುಟುಕು ಚಟಾಕಿಯ ತಿಳಿ, ಜನಪದರ ನುಡಿಯಾಟಿ ಪ್ರತ್ಯುತ್ಪನ್ನಮತಿ. ವಕ್ರೋಕ್ತಿ ಚಾಟೋಕ್ತಿ ಚುಟುಕು ಚಟಾಕಿಯ ತಿಳಿ, ಜನಪದರ ನುಡಿಯಾಟಿ ಪ್ರತ್ಯುತ್ಪನ್ನ.
ನಮಗೆ ಮಾತಿನ ಹಾರ ಕಾರ ಬಂದನು ಸಂಧಿಕಾರ, ಮಾತಿನ ಹಾರ ಕಾರ ಬಂದನು ಸಂಧಿಕಾರ, ಬಂದನು ಸಂಧಿಕಾರ, ಬಂದನು ಸಂಧಿಕಾರ, ಬಂದನು ಸಂಧಿಕಾರ.
ಅಗೋ ಇತ್ತಲಿದೋ ಬಂದನು ಬಾಹುಬಲಿ ಕುಮಾರ. ಆಹಾ ಆಹಾ ಆಹಾ, ಏನಿದೇನು ಕ್ಷಾತ್ರ ತೇಜಸ್ಸು! ಈ ಧರೆಗೆ ಒಪ್ಪುವ ನಡಿಗೆ ನೋಟ. ಪುರ ಪರಮೇಶ್ವರನ ಪುತ್ರ, ಭರತೇಶ ಚಕ್ರವರ್ತಿಗೆ ಅನುಜನು. ಏನು ಚೆಲುವ! ಹ, ಈ ಕುಮಾರನೇ ದಿಟದ ದೊರೆ. ಹ, ಪುರದೊಳಗೆ ಚಕ್ರರತ್ನವು ನಿಂತಿರುವುದು ಇದಕ್ಕೇ ಏನು?
ಸ್ವಾಗತವು ಸಂಧಿ ವಿಗ್ರಹಿ, ಸುಸ್ವಾಗತವು. ಅಯೋಧ್ಯಾಪುರದ ಭೂಪಾಲ ಸುಖದಿಂದ ಇರುವನೆ? ಚಕ್ರೇಶನ ದಿಗ್ವಿಜಯವು ಹೇಗಾಯಿತು? ಅಣ್ಣನು ಅಡಿಯಿಟ್ಟ ಸ್ಥಳಗಳಲ್ಲಿ ಅರಸರು ಸೋತು ಶರಣಾದರೆಂದು ದಿಕ್ಕು ದಿಕ್ಕುಗಳ ನಡುವಿನ ಭಾಗಗಳು ಗಡಗಡನೆ ನಡಗಿದವು ಎಂಬುದಾಗಿ ಆತನ ಕೀರ್ತಿಯ ಬಗ್ಗೆ ಭೂಮಂಡಲದಲ್ಲಿ ಹಾಡಿ ಹೊಗಳುತ್ತಿರಲು <laughs> ಕೇಳಿ ಸಂತೋಷ ಪಡುತ್ತಿದ್ದೇನೆ. ಇನ್ನೂ ಏನಾದರೂ ತೊಂದರೆ ಉಂಟೇ ಇಲ್ಲವೋ ಪೇಳಯ್ಯ ಸಂಧಿ ವಿಗ್ರಹಿ?
ದೇವ, ಮಾನವರು, ಸುರರು, ಅಸುರರು, ಗಂಧರ್ವರನ್ನೆಲ್ಲ ವಿಧೇಯರನ್ನಾಗಿ ಪರಿವರ್ತಿಸಿಕೊಂಡನು ಚಕ್ರೇಶ. ಪ್ರತಿಭಟಿಸಿ ತಡೆಯೊಡ್ಡಿದ್ದ ಶತ್ರುಗಳನ್ನು ಚಕ್ರರತ್ನವೇ ಹೊಡೆದು ಗೆಲುವನ್ನು ಸಾಧಿಸುತ್ತದೆ. ಇನ್ನು ಪುರಸುತನಾದ ಭರತನ ವೈಭವ ಸಿರಿಗೆ ಅವನನ್ನು ಅನುಸರಿಸಿ ಬಂದಿರುವ ನವ ನಿಧಿಗಳೆಲ್ಲ ಸೇರಿಕೊಂಡು ಸದಾ ಹೊಸದು ಹೊಸದನ್ನೇ ಮಾಡುತ್ತಿದೆ.
ಶಾಸನದೊಳಗೆ ಏನಿದೆ ಸಂಧಿ ವಿಗ್ರಹಿ?
ದೇವ, ಶಾಸನದ ಲೇಖನವು ಇಂತಿದೆ.
ಅಣ್ಣನು ಏನೆಂದು ಹೇಳಿದ್ದಾನೆ ಸಂಧಿ ವಿಗ್ರಹಿ?
ದೇವ, ನನ್ನ ಪ್ರೀತಿಯ ತಮ್ಮನಿಲ್ಲದೆಯೇ ಇಷ್ಟೊಂದು ಸಾಮ್ರಾಜ್ಯವು ಕೂಡ ವ್ಯರ್ಥವೇ ಸರಿ. ತಾವು ಮೊದಲು ಬಂದು ನಮಸ್ಕರಿಸದಿದ್ದರೆ ಬೇರೆ ಯಾರೇ ಬಂದು ಕಾಲಿಗೆರಗಿದರೂ ಅದು ಅಂತಹ ಮಹತ್ವದೇನಲ್ಲವೇನೋ ಎಂದು ತಾವು ಶರಣು ಬರುವಿರೆಂಬ ಅಚಲ ನಂಬಿಕೆಯಿಂದ ನನ್ನನ್ನು ಈ ಕೆಲಸಕ್ಕೆ ಕಳುಹಿಸಿದೆ.
ಏದೋಪಾಯದ ನುಡಿಗಳ ನಾಡಿದ ಬಳಿಕ ದಂಡೋಪಾಯದ ತಂತ್ರವಿದು ನಮಗೆ ತಿಳಿಯಲಾರದೆ? ನೀನು ನಿನ್ನ ಅರಸನ ದಿಗ್ವಿಜಯದ ಪರಿಯನ್ನು ಹಾಡಿ ಹೊಗಳುವ ರೀತಿಗೆ ನಾವು ಮೂರ್ಛೆ ಹೋಗುತ್ತೇವೆಂದು ಭಾವಿಸಿದೆಯಾ? ಚಕ್ರವನ್ನು ಮುಂದಿಟ್ಟುಕೊಂಡು ತಿರಿದು ತಿರಿದು ತಂದಿರುವುದನ್ನು ಅದೇನು ಬಣ್ಣಿಸುತ್ತೀಯ? ದಿಕ್ಕೇ ಬೇಡಿ ಹಲವು ರಾಜ್ಯಗಳನ್ನು ಸರದಿ ಪ್ರಕಾರ ಪಡೆದದ್ದನ್ನು ಅದೇನು ಹಾಡಿ ಹೊಗಳುತ್ತಿರುವಿ?
ಇಡೀ ವಿಶ್ವವನ್ನೇ ಜಯಿಸಬೇಕೆಂಬ ಬಯಕೆಯು ತುದಿ ಮುಟ್ಟಿದೆ. ಇನ್ನು ನಮ್ಮ ದಾಯಾದಿಯಾದ ಬಾಹುಬಲಿಯು ಕೋಪಗೊಂಡು ನಮ್ಮೊಡನೆ ಕಾದಾಡಬೇಕೆಂದು ಅಬ್ಬರಿಸಿ ಸಮರಾಟೋಪದಿಂದ ಎದುರು ನಿಂತಾಗ ನಾವು ಸುಮ್ಮನಿರುವುದೇ? ದಾಯಾದಿಯ ತೋಳ್ಬಲವನ್ನು ನೋಡೋಣ. ಹಾ, ಯುದ್ಧ ಸನ್ನದ್ಧವಾಗಲಿ.
ಯುದ್ಧ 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 ಯುದ್ಧ. ಕೊಂಬು ಕಹಳಿನ ಗಾಲಿಗಳು ಗಗನ ಭೇದಿಸಿ ಅಬ್ಬರಿಸಲು, ಕೊಂಬು ಕಹಳಿನ ಗಾಲಿಗಳು ಗಗನ ಭೇದಿಸಿ ಅಬ್ಬರಿಸಲು.
ಬಿಳಿಯರ ಬರ್ಬರ ಹತ್ಯೆ.
ನೀರು, ಗಾಳಿ, ಆಕ್ರಂದನ.
ಈ ಸಾವು ನೋವುಗಳನ್ನು ಉಂಟು ಮಾಡುವ ಈ ಪ್ರತಿಷ್ಠೆಯ ಯುದ್ಧವು ಯಾರಿಗೆ ಲಾಭವನ್ನು ತಂದುಕೊಡುತ್ತದೆ?
ಓಹ್ ಓಹ್, ಅರಸು ಮಕ್ಕಳಾದ ಇವರಿಬ್ಬರ ನಡುವಿನ ಕಾಳಗವೆಂಬುದು
ಎರಡು ಅತಿ ಕ್ರೂರ ಗ್ರಹಗಳ ಯುದ್ಧದಂತೆ.
ಸಕಲ ಪ್ರಜೆಗಳ ವಿನಾಶಕ್ಕೆ ಕಾರಣವಾಗುವುದಲ್ಲದೆ ಬೇರೆ ಏನೂ ಅಲ್ಲ.
ಇಬ್ಬರ ಚತುರಂಗ ಬಲಗಳು ಯುದ್ಧವಾಗದ ಹೊರತು ಸೋಲು ಗೆಲುವು ಎಂಬುದನ್ನು ಹೇಳಲಾಗುವುದು.
ಸಮಸ್ತ ಜನರ ಸಂಹಾರವೇ ಆಗುವ ಈ ಯುದ್ಧದಿಂದ ಏನು ದೊರಕುತ್ತದೆಯೋ?
ಭರತೇಶ್ವರ, ಜನಸಾಮಾನ್ಯರ ಬದುಕನ್ನು ನಾಶ ಮಾಡುವ ಈ ಯುದ್ಧದಿಂದ ಏನು ಪ್ರಯೋಜನ?
ಪಾಪವು ಅಪಕೀರ್ತಿಯು ಆಗುವುದಷ್ಟೇ ಪ್ರಯೋಜನ.
ಇಂತಹ ಯುದ್ಧವನ್ನು ಕಡೆಗಣಿಸಿ ದೃಷ್ಟಿಯುದ್ಧ, ಜಲಯುದ್ಧ, ಮಲ್ಲ ಯುದ್ಧಗಳಿಂದಲೇ ಜಯವನ್ನು ಕೈಗೊಳ್ಳಬೇಕು.
ಆಗದಾಗದದು, ಅದಾಗದು. ಅಕ್ಷೋಹಿಣಿ ಸೈನ್ಯದ ಬಲವನ್ನು ತೋರುವೆನು.
ಬಾಹುಬಲಿ ಕುಮಾರ!